ಇಲ್ಲೆಲ್ಲ ಅಜ್ಜಿಯವರು ನೋಡಿ, ಅಜ್ಜಿಯವರು ನೋಡಿ, ಚಿಕ್ಕ ಒಂದು ಮಗುವನ್ನು ಹಿಡ್ಕೊಂಡು ಒಂದು ಅಜ್ಜಿ ಯಾವ ತರ ಕಲಾಕೃತಿ ಬಿಡಿಸಿದ್ದಾರೆ ಅಂತೇಳಿ ನೋಡಬಹುದು.
ಆ ಮಗುವನ್ನು ಹೀಗೆ ಹಿಡ್ಕೊಂಡಾಗೆ.
ಇಂಥವರನ್ನೆಲ್ಲ ಕರ್ಕೊಂಡು ಬಂದ್ರೆ ಉಂಟಲ್ಲ ಇಲ್ಲಿ ಪರಿಚಯ. Welcome to my YouTube channel TD Talapady vlogs. ನಾವು moodbidri ಆಳ್ವಾಸ್ಗೆ ಬಂದಿದ್ದೇವೆ.
ಸುಮಾರು ಸಂಜೆ 4 ಗಂಟೆಯ ಹೊತ್ತಿಗೆ ನಾವು moodbidri ಬಂದು ಇವಾಗ ತಲುಪಿದೆವು. ಬಿಸಿಲು ಸ್ವಲ್ಪ ಕಡಿಮೆ
ಫುಲ್ ಗೊಂಬೆಗೆಲ್ಲ ಲೈನಿಗೆ ಗೊಂಬೆ ಎಲ್ಲ ಇಟ್ಟಿದ್ದಾರೆ ನೋಡಂತೆ. ಲೈನಿಗೆ ಗೊಂಬೆಗಳನ್ನೆಲ್ಲ ಇಟ್ಟಿದ್ದಾರೆ. ಇವನು ಇಲ್ಲಿ ತಪ್ತಾನೇನ?
ಆಗಿದೆ. ಜನ ಕೂಡ ಸ್ವಲ್ಪ ಸ್ವಲ್ಪ ಜನ ಸೇರ್ತಿದ್ದಾರಷ್ಟೇ, ಇನ್ನೆಲ್ಲ ಜನ ಬರಬೇಕಷ್ಟೇ ಕಾಣಬೇಕು.
ನಾವು ಮನೆಯಿಂದ ಈಗ ಹೊರಟು ಇಲ್ಲಿ ಬಂದು ಈಗ ಮುಟ್ಟಿದಷ್ಟೇ. ನೋಡಿ, ಇವರಿಬ್ಬರು ಬಾಯಾರಿಕೆಯಲ್ಲಿ ನೀರು ಕುಡಿತಿದ್ದಾರೆ. ಇದು ಎದ್ದು ಪೊಸಿಷನ್. ಅಲ್ಲಿ ವಸ್ತು ಪ್ರದರ್ಶನ.
ಅದು ಹೌದಲ್ಲ ಅಂತ ಆಯ್ತು ಒಂದ್ಸರಿ. ಅಷ್ಟೇನು ರಶ್ ಕಾಣುದಿಲ್ಲ. ಮತ್ತೆ ಇನ್ನೂ ನೋಡ್ಬೇಕಷ್ಟೇ ಒಳಗೆ ಹೋಗಿ.
ನೋಡು, ಬಚ್ಚಂಗಾಯಿ ಜ್ಯೂಸ್ ಎಲ್ಲ ಇಲ್ಲಿ ರೆಡಿ ಉಂಟು. ಎಲ್ಲ ಹಾಕಿಟ್ಟಿದ್ದಾರೆ ಬಚ್ಚಂಗಾಯಿ ಜ್ಯೂಸ್. ನೋಡು.
ನೋಡಿ ಕೃಷ್ಣನದ್ದು ಏಳು ಎಡೆಯ ಹಾವಿನ ಮುಂದೆ ನಿಂತದ್ದು. ನೋಡಿ ಒಂಟೆ ಮೇಯಿಸುವವರು. ಮತ್ತೆ ಹೇಗಿದ್ದೀರಿ ಒಂಟೆ ಮೇಯಿಸುವವರೇ? ನೋಡಿ ಇಲ್ಲಿ ಒಂಟೆ ಮೇಯಿಸುದು. ಹಾ ಹಾ, ನೀಚೆ ನೋಡು. ನೋಡಿ ಇಲ್ಲೊಂದು ಗಣಪತಿ.
KARNATAKA ಮಾತೆ.
ನೋಡಿ ಇದೊಂದು ಹೂವಿದ್ದು ಡಿಸೈನ್ ಯಾವ ತರ ಮಾಡಿದ್ದಾರೆ ಅಂತ ಹೇಳಿ ಕಿರೀಟ. ಇದು ನೋಡಿ ದೇವಿದೊಂದು. ಹೋಗುಮಾನ ಅಮ್ಮ ಫೋಟೋ ತೆಗಿತಾರೆ. ಹೋಗುಮಾನ ಅಮ್ಮ ಫೋಟೋ ತೆಗಿತಾರೆ. ಎತ್ತಿನ ಗಾಡಿ ಮೊದಲಿನ ಕಾಲದಲ್ಲಿ ವೆಹಿಕಲ್ ಇಲ್ಲದಾಗ ಈ ಎತ್ತಿನ ಗಾಡಿಯಲ್ಲಿ ಹೋಗ್ತಿತ್ತು. ಯಕ್ಷಗಾನದ ವೇಷ ನೋಡಿ, ಮಹಿಷಾಸುರ ಮಹಿಷಾಸುರ. ಆಟ ಆಡ್ಬೇಡ. ನೋಡಿ ನಂದಿ ನಂದಿ ನೋಡಿ, ಹೂವಿನಲ್ಲಿ ಮಾಡಿದಂತ ಒಂದು ನವಿಲು. ಹೋಗುಮಾನ್. ಶಿವಲಿಂಗ ಇದು ಫುಲ್ಲು ಗಿಡ ಎಲ್ಲ, ಹೂವಿನ ಗಿಡ ಎಲ್ಲ. ಇಲ್ಲಿ ನೋಡು ಲೈನಿಗೆ. ಇದೊಂದು ಭಾರತಾಂಬೆದ್ದು.
ಇಲ್ಲಿ ನೋಡತ್ತೆ ಈಗ ನಿನ್ನ ಜೋಸ್ತಿ ಅವರೆಲ್ಲ ಇಲ್ಲಿ. ಈಗ ಇಲ್ಲಿ ಮಹಾನಿದ್ದು ನೋಡು, ಈಗ ಇಲ್ಲಿ ಮೂವರು ನಿಂತಿದ್ದಾರೆ. ಈಗ ಮಹಾನಿದ್ದು ಜೋಸ್ತಿ ಅವರೆಲ್ಲ. ಇಲ್ಲೊಂದು ದೇವಿದೊಂದು ಮಾಡಿದೆ, ಸೂಪರ್ ಆಗಿದೆ ದೇವಿದು ನೋಡು. ಕುದುರೆಯ ಮುಖ ಮಾಡಿದ್ದು ನೋಡಿ ಅಂತ ಇಲ್ಲಿ ಸೂಪರ್ ಆಗಿದೆ ನೋಡಿ. ಇದು ಭೂತದ್ದು ಮುಗ ಮುಗ ಅಂತ ಹೇಳ್ತಾರಲ್ಲ ಅದು. ಇಲ್ಲೆಲ್ಲ ಅಜ್ಜಿಯವರು ನೋಡಿ, ಅಜ್ಜಿಯವರು ನೋಡಿ, ಚಿಕ್ಕ ಒಂದು ಮಗುವನ್ನು ಹಿಡ್ಕೊಂಡು ಒಂದು ಅಜ್ಜಿ ಯಾವ ತರ ಕಲಾಕೃತಿ ಬಿಡಿಸಿದ್ದಾರೆ ಅಂತೇಳಿ ನೋಡಬಹುದು.
ಆ ಮಗುವನ್ನು ಹೀಗೆ ಹಿಡ್ಕೊಂಡಾಗೆ.
ಇಂಥವರನ್ನೆಲ್ಲ ಕರ್ಕೊಂಡು ಬಂದ್ರೆ ಉಂಟಲ್ಲ, ಇಲ್ಲಿ ಪರ್ಚ ನೋಡಿ ಬಚ್ಚದದಂತೆ ಇಲ್ಲಿ ಕೂತ್ಕೊಂಡದ್ದು. ರಪ ರಪ ನೋಡಿ ಹೋಗುದು ಬಿಟ್ಟು ಬಚ್ಚದದಂತೆ ಇಲ್ಲಿ ಗಂಟೆಗಟ್ಟಲೆ ಕೂತ್ಕೊಂಡ್ರೆ ಹೇಗೆ? ಮನೆಗೆ ಹೋಗಿ ಮುಟ್ಟಾಗ ಹೊತ್ತೆಷ್ಟಾಗ್ತದೆ.
ವೀಕ್ಷಕರೇ, ಈ ಲಾಗನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೇನೆ. ಇದರ ನೆಕ್ಸ್ಟ್ ಪಾರ್ಟನ್ನು ನಾಳೆ ವಿಡಿಯೋದಲ್ಲಿ ಹಾಕ್ತೇನೆ. ವೀಕ್ಷಕರೇ, ವಿಡಿಯೋನೆಲ್ಲ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್, ಕಮೆಂಟ್, ಲೈಕ್ ಮಾಡಿ.